ಹಿಮಾಲಯಾತ್ ಸಮಾರಭ್ಯಂ ಯಾವದಿಂದೋ ಸರೋವರಂ ತಂ ದೇವ ನಿರ್ಮಿತಂ ದೇಶಂ ಹಿಂದೂಸ್ತಾನಂ ಪ್ರಚಕ್ಷತೆ. ರತ್ನಾಕರ ದೌತ ಪದಂ ಹಿಮಾಲಯ ಕಿರೀಟಿನಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಂ ವಂದೇ ಭಾರತ ಮಾತರಂ. ತಾಯಿ ಭಾರತಿಗೆ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸಿ, ಕ್ರಿಸ್ತ ಶಕ ಪೂರ್ವ 6ನೇ ಶತಮಾನದಲ್ಲಿ ಗೌತಮ್ ಬುದ್ಧರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಮಾಯಾದೇವಿಯನ್ನ, ಕ್ರಿಸ್ತ ಶಕ ಪೂರ್ವ 6ನೇ ಶತಮಾನದಲ್ಲಿ ಭಗವಾನ್ ಮಹಾವೀರರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ತ್ರಿಶೂಲಾದೇವಿಯನ್ನ, 12ನೇ ಶತಮಾನದ ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣನವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಮಾದಲಾಂಬಿಕೆಯನ್ನ, 17ನೇ ಶತಮಾನದಲ್ಲಿ ಮೊಘಲ್ ಶಾಹಿ, ಆದಿಲ್ ಶಾಹಿ, ಕುತುಬ್ ಶಾಹಿ, ನಿಜಾಂ ಶಾಹಿ ವಿರುದ್ಧ ಹಿಂದೂ ಪದ ಪದ ಶಾಹಿಯ ಸಲುವಾಗಿ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಜನ್ಮ ಕೊಟ್ಟಂತ ತಾಯಿ ಜಿಜಾಬಾಯಿಯನ್ನ, 18ನೇ ಶತಮಾನದಲ್ಲಿ ಬ್ರಿಟಿಷರ ರುಂಡವನ್ನು ಚೆಂಡಾಡಲಿಕ್ಕಾಗಿಯೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಜನ್ಮ ಕೊಟ್ಟಂತ ತಾಯಿ ಕೆಂಚವ್ವಳನ್ನ, 18ನೇ ಶತಮಾನದಲ್ಲಿ ನಾಡಿನ ಅಸ್ಮಿತತೆಯ ಸಲುವಾಗಿ ತನ್ನಂತಾನು ಅರ್ಪಣೆ ಮಾಡಿಕೊಂಡು ತ್ಯಾಕ್ರೆಯ ರುಂಡವನ್ನು ಚೆಂಡಾಡಿದಂತ ವೀರರಾಣಿ ಕಿತ್ತೂರು ಚೆನ್ನವ್ವಳನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಪದ್ಮಾವತಿಯನ್ನ, 19ನೇ ಶತಮಾನದಲ್ಲಿ ಮಲಗಿದಂತ ಯುವ ಸಮೂಹಕ್ಕೆ ಚೈತನ್ಯವನ್ನು ನೀಡಿದಂತ ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಭುವನೇಶ್ವರಿ ದೇವಿಯನ್ನ, ಮನೆಯಲ್ಲಿರುವ ಗಣೇಶನನ್ನ ಸಾರ್ವಜನಿಕವಾಗಿ ತಂದು ಸಾರ್ವಜನಿಕ ಗಜಾನನ ಉತ್ಸವಗಳನ್ನು ಆರಂಭ ಮಾಡಿ ಆ ಮೂಲಕ ಬ್ರಿಟಿಷರ ಹೆಡೆಮುರಿಗಳನ್ನು ಕಟ್ಟಿದಂತ ಲೋಕಮಾನ್ ತಿಲಕ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಪಾರ್ವತಿ ದೇವಿಯನ್ನ, ತನ್ನ ಜೀವಿತಾವಧಿಯಲ್ಲಿ ಎರಡೆರಡು ಕರಿನೀರಿನ ಶಿಕ್ಷೆಗೆ ಒಳಗಾಗಿ ರಾಷ್ಟ್ರದ ಸ್ವಾತಂತ್ರ್ಯಕ್ಕಾಗಿ ಸಾವಿರ ಸಾವಿರ ಸಂಖ್ಯೆಯ ಸ್ವಾತಂತ್ರ್ಯ ಸೇನಾನಿಗಳನ್ನು ಹುಟ್ಟುಹಾಕಿದಂತ ಸ್ವಾತಂತ್ರ್ಯ ವೀರ್ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ರಾಧಾಬಾಯಿಯನ್ನ, ತನ್ನ 24ನೇ ವರ್ಷಕ್ಕೆ ಬ್ರಿಟಿಷರ ನೇಣುಗಂಬದ ಹಗ್ಗಕ್ಕೆ ಏರ್ತಿರ್ಬೇಕಾದ್ರೆ ನೇಣುಗಂಬದ ಹಗ್ಗಕ್ಕೆ ಮುತ್ತನ್ನು ಕೊಟ್ಟು ಭಾರತ ಮಾತೆಯ ಸಲುವಾಗಿ ಸಮರ್ಪಿತನಾದಂತ ವೀರ ಭಗತ್ ಸಿಂಗ್ರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ವಿದ್ಯಾವತಿಯನ್ನ, दुश्मनों की गोलियां मैं नहीं खाऊंगा, मैं आजाद हूं, आजाद ही मरूंगा. ವೈರಿಗಳ ಗುಂಡೇಟನ್ನ ನಾನು ತಿನ್ನೋದಿಲ್ಲ, ನಾನು ಆಜಾದ್ ಆಗಿದ್ದೇನೆ, ಆಜಾದ್ ಆಗಿ ಹುತಾತ್ಮನಾಗುತ್ತೇನೆ ಎಂದು ಇತಿಹಾಸದ ಪುಟದಲ್ಲಿ ಆಜಾದ್ ಆಗಿ ಹುತಾತ್ಮನಾದಂತ ಚಂದ್ರಶೇಖರ್ ಆಜಾದ್ರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಜಾಗರಣಿ ದೇವಿಯನ್ನ, ತಾನು ಹುತಾತ್ಮನಾಗ್ತಿರ್ಬೇಕಾದ್ರೆ ಬ್ರಿಟಿಷರ ಒಂದೊಂದು ಗುಂಡೇಟನ್ನು ತಿಂದು ಭಾರತ್ ಮಾತಾ ಕಿ ಜೈ ಹೇಳಿ ಹುತಾತ್ಮನಾದಂತ ವೀರ ಸಿಂಧೂರ್ ಲಕ್ಷ್ಮಣನನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ನರಸವ್ವಳನ್ನ, ಈ ದೇಶದಲ್ಲಿ ಆಜಾದ್ ಹಿಂದ್ ಫೌಜನ್ನ ಕಟ್ಟಿ ಆ ಮೂಲಕ ಬ್ರಿಟಿಷರ ಹೆಡೆಮುರಿಗಳನ್ನ ಕಟ್ಟಿದಂತ ಕೆಚ್ಚೆದೆಯ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಪ್ರಭಾವತಿಯನ್ನ, ಈ ದೇಶದಲ್ಲಿ ಎಲ್ಲರೂ ಸಮಾನವಾಗಿ ಬದುಕಬೇಕು ಅಂತ ಚಿಂತನೆಯೊಂದಿಗೆ ಈ ದೇಶಕ್ಕೆ ವಿಶಿಷ್ಟವಾದಂತ ವಿಶೇಷವಾದಂತ ಸಂವಿಧಾನವನ್ನು ಕೊಟ್ಟಂತ ಯುಗ ಪುರುಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಭೀಮಾಬಾಯಿಯನ್ನ, ಈ ದೇಶಕ್ಕೆ ವಿಜ್ಞಾನಿ ರೂಪದಲ್ಲಿ, ಈ ದೇಶಕ್ಕೆ ರಾಷ್ಟ್ರಪತಿ ರೂಪದಲ್ಲಿ ಡಾಕ್ಟರ್ APJ Abdul Kalam ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಅಸೀಮಳನ್ನ, 2016ರ ಸಂದರ್ಭದಲ್ಲಿ ನಮ್ಮಗಳ ನಾಲಿಗೆಗಾಗಿ ಹುತಾತ್ಮರಂತ ಸಿಯಾಚಿನ್ ಹೀರೋ ಲ್ಯಾನ್ಸ್ ನಾಯಕ್ ಹನುಮಂತಪ್ಪ ಕೊಪ್ಪದವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಬಸವಳನ್ನ ಈ ಸಂದರ್ಭದಲ್ಲಿ ಶ್ರದ್ಧಾಪೂರ್ವಕವಾಗಿ ಸ್ಮರಿಸಿಕೊಂಡು, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಪೂಜ್ಯ ಯತಿಶ್ರೇಷ್ಠರ ಪಾದಗಳಿಗೆ ಶ್ರದ್ಧಾಪೂರ್ವಕವಾದಂಥ ನಮಸ್ಕಾರಗಳನ್ನು ಸಲ್ಲಿಸಿ, ಬಹುಶಃ ಒಬ್ಬ ಸೈನಿಕ, ನಿವೃತ್ತ ಸೈನಿಕರು ಅಂತ ನಾವು ಬಹಳ ಕಡೆ ಹೇಳ್ತೀವಿ. ಆ ನಾನು ಗದಗದ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಪೂಜ್ಯ ಸ್ವಾಮೀಜಿ ಹೇಳ್ತಿದ್ರು, ಸೈನಿಕ ಯಾವತ್ತೂ ನಿವೃತ್ತಿ ಆಗೋದಿಲ್ಲ. ತನ್ನ ಜೀವನದ 10-20 ವರ್ಷಗಳನ್ನ ತಾಯಿ ಭಾರತೀಯ ಸೇವೆಗಾಗಿ ಅರ್ಪಣೆ ಮಾಡಿ ತನ್ನ ಇಡೀ ಯೌವನವನ್ನ ರಾಷ್ಟ್ರಕ್ಕಾಗಿ ಅರ್ಪಣೆ ಮಾಡಿದಂತ ಯೋಧ ಯಾವತ್ತೂ ನಿವೃತ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯೋಧ ಅಂತಂದ್ರೆ ಸ್ವಾಭಿಮಾನ, ಯೋಧ ಅಂತಂದ್ರೆ ಕಿಚ್ಚು, ಯೋಧ ಅಂತಂದ್ರೆ ಯಾವಾಗ ಯಾವಾಗ ಈ ದೇಶದ ತ್ರಿವರ್ಣ ಧ್ವಜಕ್ಕೆ ಕುತ್ತು ಬರುತ್ತೋ ಆವಾಗ ಆವಾಗ ಮುನ್ನುಗ್ಗಿ ತನ್ನ ರಾಷ್ಟ್ರಕ್ಕೆ ತನ್ನನ್ನು ತಾನು ಅರ್ಪಣೆ ಮಾಡಿಕೊಳ್ಳುವಂತ ಅಪರೂಪದ ಸ್ವಾಭಿಮಾನಿ ವ್ಯಕ್ತಿತ್ವ ಯಾರಾದ್ರೂ ಇದ್ರೆ ಅದು ಹೆಮ್ಮೆಯ ಯೋಧ. ಯೋಧ ಯಾವತ್ತೂ ನಿವೃತ್ತ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಆ ಯೋಧರ ಪಾದಗಳಿಗೆ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳು ಸಲ್ಲಿಸಿ, ಶಿರೂರು ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳಿಗೂ, ಶ್ರದ್ಧೆಯ ತಾಯಂದಿರಿಗೂ, ಯೋಧರಿಗೂ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಕೆಚ್ಚದೆಯ ಬಿಸಿ ರಕ್ತದ ತರುಣ ತರುಣಿಯರಿಗೂ ಗಣೇಶೋತ್ಸವದ ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸ್ತಾ, ಸಾವರ್ಕರ್ ಅವರ ಹೆಸರಿಟ್ಟುಕೊಂಡು, ವೀರ್ ಸಾವರ್ಕರ್ ಅವರ ಹೆಸರನ್ನು ಇಟ್ಟುಕೊಂಡು ಗಣೇಶ್ ಮಂಡಳಿಯವರು ಮುನ್ನುಗ್ತಿದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಸೇವಾ ಕಾರ್ಯಗಳನ್ನು ಮಾಡ್ತಿದ್ದಾರೆ.